ಅಹಿಂಸಾ ಹೋರಾಟದ ಮೂಲಕ ನಾಡಿಗೆ ಸತ್ಯ ಸಂದೇಶ ನೀಡಿದ ಗಾಂಧೀಜಿಯವರು ವಿಶ್ವದ ಶಾಂತಿಗೆ ನೀಡಿದ ಅಸ್ತ್ರವೇ ಸತ್ಯಾಗ್ರಹ ಎಂದು ನಾಡಿನ ಖ್ಯಾತ ಚಿಂತಕರು ಹಾಗೂ ಗಾಂಧಿವಾದಿಗಳಾದ ಡಾಕ್ಟರ್ ಸುಜಯ್ ಕುಮಾರ್ ಹೇಳಿದರು. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಎಸ್ಎಂ ಲಿಂಗಪ್ಪ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಮಂಡ್ಯ ವಿಶ್ವವಿದ್ಯಾಲಯದ ಗಾಂಧಿ ಅಧ್ಯಯನ ಹಾಗೂ ಸಂಶೋಧನಾ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಗಾಂಧೀಜಿ ಸತ್ಯಾಗ್ರಹದ ಉಗಮ ಕುರಿತು ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಮಾತನಾಡಿದರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಸ್ತೋತ್ರವು ಹೊಡೆದಾಟವಲ್ಲ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣುವುದು, ಒಳಗೊಳ್ಳುವುದು ಹಾಗೂ ಒಂದಾಗಿ ಸೇರುವುದಾಗಿದೆ. ತಮ್ಮ ಹೋರಾಟದ ಸಮಯದಲ್ಲಿ ಜೈಲಿನಲ್ಲಿ ಸಿಕ್ಕ ಗಂಜಿಯನ್ನೇ ದೇವರು ಕೊಟ್ಟ ಊಟವೆಂದು ಭಾವಿಸಿ ಸಂಭ್ರಮಿಸಿದರು. ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯದ ಶ್ರೇಷ್ಠತೆಯನ್ನು ತಮ್ಮ ಹೋರಾಟದ ಅವಿಭಾಜ್ಯ ಅಂಗವನ್ನಾಗಿಸಿಕೊಂಡರು. ಅಹಿಂಸೆಯ ಶಾಂತಿ ಮಂತ್ರವನ್ನು ತಮ್ಮ ಉಸಿರನ್ನಾಗಿಸಿಕೊಂಡು ಇಡೀ ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನು ನೀಡಿದ ಗಾಂಧೀಜಿಯವರು ಮನುಕುಲದ ಅಭಿವೃದ್ಧಿಗಾಗಿ ಚಿಂತಿಸಿ ಶಕ್ತಿಗಿಂತ ಸತ್ಯ ದೊಡ್ಡದು ಎಂದು ಪ್ರತಿಪಾದಿಸಿದರು. ದಕ್ಷಿಣ ಆಫ್ರಿಕಾದಲ್ಲಿ ವಕೀಲ ವೃತ್ತಿ ನಡೆಸುತ್ತಿದ್ದಾಗ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯಲು ನೊಂದ ಜನರಿಗೆ ನ್ಯಾಯವನ್ನು ದೊರಕಿಸಿಕೊಡಲು ಹೋರಾಟದ ಹಾದಿ ಹಿಡಿದು ಆಫ್ರಿಕಾ ದೇಶದಲ್ಲಿ ಹೋರಾಟಗಾರನಾಗಿ ಜನಪ್ರಿಯರಾಗಿದ್ದರು. ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಹಾಗೂ ನೆಮ್ಮದಿ ನೆಲೆಸಲು ಗಾಂಧೀಜಿಯವರ ಅಹಿಂಸಾ ಸಂದೇಶಗಳು ಸರಳ ಜೀವನವನ್ನು ವರದಾನವಾಗಿದೆ ಎಂದು ತಿಳಿಸಿದ ಡಾಕ್ಟರ್ ಸುಜಯ್ ಕುಮಾರ್, ಗಾಂಧೀಜಿಯವರು ಎಂದಿಗೂ ಸ್ವಾಂತಿಕೆಗಾಗಿ ಹೋರಾಟ ನಡೆಸಿಲ್ಲ. ವಿಶ್ವದ ಶಾಂತಿಗೆ, ಮನುಕುಲದ ಉದ್ಧಾರಕ್ಕೆ ಅಹಿಂಸಾ ತತ್ವ ಸಂದೇಶಗಳ ಮೂಲಕ ಸತ್ಯಾಗ್ರಹ ನಡೆಸಿ ನಾಗರಿಕ ಸಮಾಜಕ್ಕೆ ಮಾದರಿಯಾದರು. ದಕ್ಷಿಣ ಆಫ್ರಿಕಾದಲ್ಲಿ ವಕೀಲನಾಗಿ ಹದಿನಾಲ್ಕು ವರ್ಷ ಕಳೆದ ಸಮಯವೂ ಗಾಂಧೀಜಿಯವರು ಸತ್ಯಾಗ್ರಹದ ಮೂಲಕ ಅಹಿಂಸಾ ಹೋರಾಟ ನಡೆಸಲು ಜೀವನ ಪರ್ಯಂತ ವೇದಿಕೆಯನ್ನಾಗಿ ನಿರ್ಮಿಸಿಕೊಂಡರು. ಆತ್ಮಬಲವೇ ಗಾಂಧೀಜಿಯವರ ಶಕ್ತಿಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಂಡ್ಯ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಕೆ ಶಿವ ಚಿತ್ತಪ್ಪ ಮಾತನಾಡಿ, ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ಕ್ಷಣ ಕ್ಷಣದ ಬದಲಾವಣೆಗಳಿಂದಾಗಿ ಯುವ ಜನರಿಂದ ಗಾಂಧೀಜಿ ದೂರವಾಗುತ್ತಿದ್ದಾರೆ. ಯುವ ಜನರಿಗೆ ಗಾಂಧೀಜಿಯವರ ಅಹಿಂಸಾ ಹೋರಾಟದ ಬಗ್ಗೆ ಅರಿವಿನ ಜಾಗೃತಿ ಮೂಡಿಸುವುದು ಇಂದಿನ ಅಗತ್ಯವಾಗಿದೆ. ಮಂಡ್ಯ ವಿಶ್ವವಿದ್ಯಾನಿಲಯವು ಗಾಂಧಿ ಅಧ್ಯಯನ ಹಾಗೂ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ವಿಚಾರಧಾರೆಗಳು ಹಾಗೂ ಜೀವನ ಸಂದೇಶವನ್ನು ಯುವ ಜನರು ಹಾಗೂ ವಿದ್ಯಾರ್ಥಿಗಳಿಗೆ ಪರಿಚಯಿಸಲು ಜಿಲ್ಲೆಯ ಎಲ್ಲ ಏಳು ತಾಲೂಕಿನ ನಲವತ್ತೆಂಟು ಪದವಿ ಕಾಲೇಜುಗಳಲ್ಲಿ ವಿಚಾರಗೋಷ್ಠಿಗಳು ಹಾಗೂ ಚಿಂತನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಹೊಸತನವನ್ನು ನೀಡಿ ಐದು ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಿ ಎಂಬಿಎ ಹಾಗೂ ಎಂಸಿಎ ಕೋರ್ಸ್ಗಳನ್ನು ಮುಂದಿನ ಶೈಕ್ಷಣಿಕ ವರ್ಷದಿಂದ ಆರಂಭಿಸಲು ಎಲ್ಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ ಶಿವಚಿತ್ತಪ್ಪ ಅವರು, ಫೆಬ್ರವರಿ ಇಪ್ಪತ್ತೊಂದರಂದು ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿ ನಿರುದ್ಯೋಗಿ ಯುವ ಜನರಿಗೆ ಕೆಲಸ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.
ಈ ಉದ್ಯೋಗ ಮೇಳದಲ್ಲಿ ಜಿಲ್ಲೆಯ ಎಲ್ಲ ಯುವಜನರು ಭಾಗವಹಿಸಿ ಉದ್ಯೋಗಿಗಳಿಗೆ ಗಾಂಧೀಜಿಯವರ ಆಶಯದಂತೆ ಸ್ವಾವಲಂಬಿಗಳಾಗಿ ಸದೃಢವಾದ ಜೀವನ ನಡೆಸಲು ಸಂಕಲ್ಪ ಮಾಡಬೇಕು ಎಂದು ಮನವಿ ಮಾಡಿದರು. ಗಾಂಧಿ ಅಧ್ಯಯನ ಹಾಗೂ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರು ಹಾಗೂ ಮಾಂಡವ್ಯ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಪಿ ಸುಮಾರಾಣಿ ಶಂಭು ಮಾತನಾಡಿ, ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ಮಹಾತ್ಮ ಗಾಂಧೀಜಿಯವರ ಚಿಂತನೆ ಹಾಗೂ ಜೀವನ ಸಂದೇಶಗಳು ಎಂದೆಂದಿಗೂ ಪ್ರಸ್ತುತವಾಗಿವೆ. ಗಾಂಧಿ ಅಧ್ಯಯನ ಸಂಶೋಧನಾ ಕೇಂದ್ರದ ಮೂಲಕ ಯುವ ಜನರಿಗೆ ಗಾಂಧೀಜಿಯವರ ಬಗ್ಗೆ ಅರಿವಿನ ಜಾಗೃತಿ ಮೂಡಿಸುವ ಕೆಲಸ ನಿರಂತರವಾಗಿ ನಡೆಯುತ್ತಿದೆ. ಕುಲಪತಿಗಳಾದ ಶಿವಚಿತ್ತಪ್ಪ ಅವರ ನೇತೃತ್ವದಲ್ಲಿ ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಜೀವಕಳೆ ಬಂದಿದೆ. ವಿದ್ಯಾರ್ಥಿಗಳು ಸಂಶೋಧನೆ ಮಾಡಲು ಡಿಲೀಟ್ ಕೋರ್ಸ್ಗಳನ್ನು ಆರಂಭಿಸಲು ಚಿಂತನೆ ನಡೆಸಲಾಗಿದೆ. ಗಾಂಧೀಜಿಯವರ ಬಗ್ಗೆ ವಿಶೇಷ ಅರಿವು ಹೊಂದಿರುವ ವಿಚಾರವಾದಿಗಳಾದ ಡಾಕ್ಟರ್ ಸುಜಯ್ ಕುಮಾರ್ ಅವರಿಂದ ಇಂದು ವಿಚಾರಗೋಷ್ಠಿಯನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಅರಿವಿನ ಜಾಗೃತಿ ಮೂಡಿಸಲಾಗಿದೆ. ವಿದ್ಯಾರ್ಥಿಗಳು ಹಾಗೂ ಯುವಜನರು ಶಿಕ್ಷಣದ ಜ್ಞಾನದ ಬೆಳಕಿನ ಶಕ್ತಿಯ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬಂದು ಸಾಧನೆ ಮಾಡಿ ಗುರಿ ಮುಟ್ಟಬೇಕು ಎಂದು ಸುಮಾರಾಣಿ ಮನವಿ ಮಾಡಿದರು. ಗ್ರಾಮ ಭಾರತಿ ವಿದ್ಯಾ ಸಂಸ್ಥೆಯ ಅಧ್ಯಕ್ಷರಾದ ಎಸ್ ಸಿ ಕಿರಣ್ ಕುಮಾರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಎಸ್ ಎಂ ಲಿಂಗಪ್ಪ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲ ಸಿ ಪಿ ಸುರೇಶ್, ಗ್ರಾಮ ಭಾರತಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಪಿಎಂ ಪುಟ್ಟಲಕ್ಷ್ಮಮ್ಮ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ ಭಾಗವಹಿಸಿದರು. ಎಸ್ಎಂ ಲಿಂಗಪ್ಪ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲ ಪಿ ಸುರೇಶ್ ಸ್ವಾಗತಿಸಿದರು. ಮಹಾದೇವಸ್ವಾಮಿ ಹಾಗೂ ಸತೀಶ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಡಾ ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಜವಾಬ್ದಾರಿಯಾಗಿರುತ್ತೆ. ನಾನು ಅರ್ಥಶಾಸ್ತ್ರದ ಪ್ರಾಧ್ಯಾಪಕನಾಗಿರೋದ್ರಿಂದ how to generate income ಅಂತ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ಕ ಕುಲಪತಿ ಆದಮೇಲೆ ಈಗಾಗಲೇ ಐದು ಸಂಶೋಧನಾ ಕೇಂದ್ರಗಳನ್ನು ಮಂಡ್ಯ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅದು ಮಂಡ್ಯ ನಮ್ಮ ಮೇನ್ ಕ್ಯಾಂಪಸ್ ಒಂದು, ತೂಬಿನಕೆರೆ ಒಂದು, ಮಂಡ್ಯ ಮಹಿಳಾ ಕಾಲೇಜ್ ಸರ್ಕಾರಿ ಕಾಲೇಜು ಅಟಾನಮಸ್ ಒಂದು, ಮತ್ತು ಕೆ ಎಂ ದೊಡ್ಡಿ, ಮತ್ತು ಈಗ ನಮ್ಮ ಬೈಜು ಡಿಪಾಲ್ ಕಾಲೇಜಲ್ಲಿ ಕೊಟ್ಟಿದ್ದೀವಿ ಪಿ ಎಚ್ ಡಿ ಮಾಡಲಿಕ್ಕೆ. ಬೇರೆ ಬೇರೆ ವಿಷಯಗಳಲ್ಲಿ ಈಗಾಗಲೇ ನೂರ ಅರವತ್ತು ಜನ ಪಿ ಎಚ್ ಡಿ ಸಂಶೋಧನೆಗೆ ಅರ್ಜಿ ಸಲ್ಲಿಸಿದ್ದು ತೊಡಗಿದ್ದಾರೆ. ಈಗಾಗಲೇ P H D course work ನಡೀತಾ ಇದೆ. ನಾವೊಂದು ಐವತ್ತರಿಂದ ಅರವತ್ತು ಲಕ್ಷ ಆಲ್ರೆಡಿ ನಾನು ಜನರೇಟ್ ಮಾಡಿದೆ. ನಮ್ಮ ಹುಡುಗರು ಮಂಡ್ಯದವರು ಎಲ್ಲೆಲ್ಲೋ ಹೋಗಿ ನಾರ್ತ್ ಇಂಡಿಯಾದಲ್ಲೆಲ್ಲ ತಂದು ಪಿ ಎಚ್ ಡಿ ಪ್ರಾಬ್ಲಮ್ ಆಗಿದೆ ನೋಡಿರಲ್ಲ ಪತ್ರಿಕೆಗಳಲ್ಲಿ. ಆ ರೀತಿ ಸಮಸ್ಯೆಗಳಾಗಬಾರ್ದು. ನಮ್ದು ಸರ್ಕಾರಿ ವಿಶ್ವವಿದ್ಯಾಲಯ, ನಮ್ಮ ವಿದ್ಯಾರ್ಥಿಗಳಿಗೆ ಇಲ್ಲೇ ಡಾಕ್ಟ್ರೇಟ್ ಸಿಗಲಿ ಅನ್ನೋ ಉದ್ದೇಶ. ಮತ್ತು ವಿಶ್ವವಿದ್ಯಾಲಯದಲ್ಲಿ ಬರೀ ಅಧ್ಯಯನ ಅಧ್ಯಾಪನ ಒಂದೇ ಮುಖ್ಯ ಅಲ್ಲ, ಸಂಶೋಧನೆ ಕೂಡ ಬಹಳ ಮುಖ್ಯವಾದ್ದು. ಸಂಶೋಧನೆಯನ್ನು ಕೂಡ ನಾವು ಅಭಿವೃದ್ಧಿ ಪಡಿಸಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈ ಒಂದು ಕೆಲಸವನ್ನು ಮಾಡಿದ್ವಿ. ಹೀಗಾಗಿ ಸಂಶೋಧನೆ ಪ್ರಾರಂಭ ಆಗಿದೆ. ಅದ್ರ ಜೊತೆಗೆ M B A M C A ನಾನು ತಂದಿದ್ದೇನೆ. ಈಗ ಈಗ ಇನ್ನೊಂದು ಒಂದು ತಿಂಗಳಲ್ಲಿ ಪ್ರಕಟ ಮಾಡ್ತೀವಿ. ಎಂ ಬಿ ಎಂ ಸಿ ಇರಲಿಲ್ಲ, ಇಲ್ಲ ಬೇರೆ ಬೇರೆ ಕಡೆ ಹೋಗ್ತಾರೆ ನಮ್ಮ ಮಂಡ್ಯ ಜಿಲ್ಲೆ ಹುಡುಗರು. M B M C A ತಂದಿರುವಂಥದ್ದು. ಮತ್ತು ಈಗ ಇಪ್ಪತ್ತೊಂದನೇ ತಾರೀಕು ನಮ್ಮ ಮೇಡಮ್ ಬಂದರು, ಕಳೆದ ಒಂದು ವರ್ಷಕ್ಕಿಂತ ಬಂದು ನೋಡಿ ಹೇಗಿದೆ ಕ್ಯಾಂಪಸ್ ಅಂತ.
ಈಗ ಇಪ್ಪತ್ತೊಂದನೇ ತಾರೀಕು ಬೃಹತ್ ಉದ್ಯೋಗ ಮೇಳವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಹತ್ತು ನಿಮಿಷ ತಡವಾಗಿ ಬಂದೆ. ಅಲ್ಲಿ ಜಿಲ್ಲಾ ಪಂಚಾಯತು, ಜಿಲ್ಲಾ ಆಡಳಿತರು ಬಂದು ನಾವು ವಿಡಿಯೋ ರೆಕಾರ್ಡ್ ಮಾಡ್ತಿದ್ರು. ಒಂದು ಮೆಸೇಜು ಆಹ್ವಾನ ಕಾರ್ಯಕ್ರಮ ಕೊಡ್ಬೇಕಲ್ಲ ಎಲ್ರಿಗೂ ಕೂಡ, ವಿದ್ಯಾರ್ಥಿ ಯುವಕರಿಗೆ. ಯಾಕಂದ್ರೆ ಬಡದೆಬ್ಬಿಸ್ಬೇಕು ಯುವಕರನ್ನ, ಇಲ್ಲದೆ ಇವರು ಮಲಗ್ಬಿಡ್ತಾರೆ. ಹಿಂಗಾಗ್ಬಿಟ್ಟಿದೆ. ನಾನು ಇಪ್ಪತ್ತೈದು ವರ್ಷಗಳ ಸುದೀರ್ಘ ಅಧ್ಯಯನ, ಅಧ್ಯಾಪನ, ಸಂಶೋಧನೆ ಎಲ್ಲ ನೋಡಿದ್ದೀನಿ. ಎಷ್ಟೋ ಜನ ನಾನು ಇಲ್ಲಿ ಮಾತಾಡುವಾಗ ಸೈಡ್ ನೋಡ್ತಿರ್ತಾರೆ, ಮೊಬೈಲ್ ನೋಡ್ಕೊಂತಿರ್ತಾರೆ. ಆಯ್ತಾ, ಮೊಬೈಲ್ ನೋಡ್ಲಿ, ಒಳ್ಳೆ ಉದ್ದೇಶಕ್ಕೆ ಆ ಮೊಬೈಲನ್ನ ನೀವು ನೋಡ್ಬೇಕು. ಅದಕ್ಕೆ ಪದೇ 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 ನಾವೆಲ್ಲರ ಹತ್ರನೂ, ಈಗ ಶ್ರೀರಂಗಪಟ್ಟಣ ಎಮ್ ಎಲ್ ಎ ಅವರು ಮತ್ತೆ ನಮ್ಮ ಒಂದು ಗೆಸ್ಟ್ ಫ್ಯಾಕಲ್ಟಿ ಮೇಡಮ್ ಹತ್ರ ಅವ್ರ ಹತ್ರ ಮಾತಾಡಿಸಿ ಎಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಅದ್ರ ಬಗ್ಗೆ ನಾವು ಅರಿವು ಮೂಡಿಸ್ತಾ ಇದ್ವಿ. ಇಪ್ಪತ್ತೊಂದನೇ ತಾರೀಕು ಬನ್ನಿ ಅಂತ. ನೂರಕ್ಕಿಂತ ಹೆಚ್ಚು ದೊಡ್ಡ ದೊಡ್ಡ ಕಂಪನಿಯವರು ಬರ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಜನಕ್ಕೆ ಉದ್ಯೋಗ ಸಿಗುತ್ತೆ. ನನಗೆ ಇಲ್ಲಿ ಕುಲಪತಿ ಆದ್ಮೇಲೆ ಎರಡನೇ ಉದ್ಯೋಗ ಮೇಳವನ್ನ ನಾವು ಮಾಡ್ತಿರೋದು. ಕಳೆದ ಉದ್ಯೋಗ ಮೇಳದಲ್ಲಿ ಕೂಡ ನೂರೈವತ್ತಕ್ಕಿಂತ ಹೆಚ್ಚು ಜನ ನಮ್ಮ ಮಂಡ್ಯ ಜಿಲ್ಲೆಯ ಯುವಕರಿಗೆ ಉದ್ಯೋಗಗಳು ಸಿಕ್ಕಿದ್ವು. ಶಿಕ್ಷಣ ಸಂಸ್ಥೆ ಅನ್ನುವಂಥದ್ದು ಶಿಕ್ಷಣದ ಜೊತೆಗೆ ಸಂಶೋಧನೆಯ ಜೊತೆಗೆ ಉದ್ಯೋಗಾವಕಾಶಗಳನ್ನು ಕೂಡ ಕೊಡಬೇಕು ಅನ್ನೋ ಒಂದು ಮಹದೋದ್ದೇಶದಿಂದನೇ ನಾವು ಈ ಎಲ್ಲ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ಇನ್ನು ಗಾಂಧಿ ವಿಚಾರಧಾರೆ ಬಗ್ಗೆ ಬರೋದಾದ್ರೆ, ನಾನು ಕೂಡ ವಿಶ್ವವಿದ್ಯಾಲಯದ ಗಾಂಧಿ ಅಧ್ಯಯನ ಮತ್ತು ಸಂಶೋಧನಾ ಸಂಸ್ಥೆ, ಕೇಳಿಸುತ್ತಪ್ಪ,
ಕೇಳಿಸ್ತಾ ಇದೆ.
ಹಾಗೂ ಎಸ್ ಎಂ ಲಿಂಗಪ್ಪ ಶಿಕ್ಷಣ ಮಹಾವಿದ್ಯಾಲಯ ಕೃಷ್ಣರಾಜಪೇಟೆಯವರ ಸಹಯೋಗದೊಂದಿಗೆ ಒಂದು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಈ ಸಂಸ್ಥೆಯಲ್ಲಿ ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಗ್ರಾಮ ಭಾರತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಸ್ ಸಿ ಕಿರಣ್ ಕುಮಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಲಿಕ್ಕೆ ಆಗಮಿಸಿರುವಂಥ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಸುಜಯ್ ಕುಮಾರ್ ಸರ್ ಅವರೇ, ಈ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮೇಡಮ್ ಕೆ ಎಂ ಪುಟ್ಟಲಕ್ಷ್ಮಮ್ಮನವರೇ, ಈ ಕಾರ್ಯಕ್ರಮದ ರೂವಾರಿಗಳು ಮಂಡ್ಯ ವಿಶ್ವವಿದ್ಯಾಲಯದ ಗಾಂಧಿ ಅಧ್ಯಯನ ಹಾಗೂ ಸಂಶೋಧನಾ ಸಂಸ್ಥೆಯ ಗೌರವ ನಿರ್ದೇಶಕರು ಹಾಗೂ ಮಾಂಡವ್ಯ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾಗಿರ್ತಕ್ಕಂಥ doctor P Sumarani Shambhu madam ಅವರೇ, ಈ ಸಂಸ್ಥೆಯ ಪ್ರಾಂಶುಪಾಲರು ಹಾಗೂ ಮಂಡ್ಯ ವಿಶ್ವವಿದ್ಯಾಲಯದ ನಿಕಟಪೂರ್ವ ಸಿಂಡಿಕೇಟ್ ಹಾಗೂ ವಿದ್ಯಾವಿಷಯಕ ಪರಿಷತ್ತು ಸದಸ್ಯರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಪ್ರೊಫೆಸರ್ ಪಿ ಸುರೇಶ್ ರವರೇ, ಮಾಧ್ಯಮದ ಮಿತ್ರರೇ, ಈ ಸಂಸ್ಥೆಯ ಎಲ್ಲ ಪ್ರಾಧ್ಯಾಪಕರೇ ಹಾಗೂ ಬಹಳ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿನಿಯರೇ, ಹೆಚ್ಚು ವಿದ್ಯಾರ್ಥಿನಿಯರೇ ಇದ್ದೀರಾ, ಪ್ರಶಿಕ್ಷಣಾರ್ಥಿಗಳಿದ್ದೀರಾ, ಎಲ್ಲ ಗುರುಗಳಾಗ್ತಕ್ಕಂಥವ್ರು, ಬಿ ಎಡ್ ಟೀಚರ್ಸ್, ನಾವೆಲ್ಲರೂ ಗುರುಗಳೇ. ಗುರುಭ್ಯೋ ನಮಃ. ನಾನು ಕುಲಪತಿ ಆಗಿದ್ರು ಕೂಡ ನಾನು ಕೂಡ ಪ್ರಾಧ್ಯಾಪಕನೇ, ಅರ್ಥಶಾಸ್ತ್ರ ಪ್ರಾಧ್ಯಾಪಕ, ಮೈಸೂರು ವಿಶ್ವವಿದ್ಯಾಲಯ. ಗುರುಸ್ತುತಿಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷಿತಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರು ತನ್ನಮಾಮಿ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ವದಂ ದರ್ಶಿತಂ ಯೋಗಂ ತಸ್ಮೈ ಶ್ರೀ ಎಸ್ ಎಂ ಲಿಂಗಪ್ಪ ಗುರುವೇ ನಮಃ. ಆ ಗುರುಗಳಿಂದಾಗಿ ನೀವೆಲ್ಲರೂ ಕೂಡ ಇಲ್ಲಿ ನೆಲೆ ಕಂಡಿದ್ದೀರಾ, ಅದಕ್ಕೆ ಗುರುಭ್ಯೋ ನಮಃ ಅಂತ ನಾನು ಕರೆಯುವಂಥದ್ದು. ತಾಟು ಅಧ್ಯಯನ, ಅಧ್ಯಾಪನ, ಸಂಶೋಧನೆ ಮಾಡಿದ್ದೀನಿ. ಇಪ್ಪತ್ತು ಹದಿನೈದು ಜನ ಹದಿನಾರು ಜನಕ್ಕೆ ಪಿ ಎಚ್ ಡಿ ಗಾಂಧಿ ಅಧ್ಯಯನ ಸಂಸ್ಥೆಯಲ್ಲಿ ಕೊಟ್ಟಿರುವಂಥದ್ದು. ಎಲ್ಲ ಬಹುತೇಕರು ದೊಡ್ಡ ದೊಡ್ಡ ಅಧಿಕಾರಿಗಳು. ಅದರಲ್ಲೊಬ್ಬರು ಎಪ್ಪತ್ತೈದು ವರ್ಷದವರು ಲಕ್ಷ್ಮಣ್ ಚಂದ್ರ ಶೇಟ್ ಅಂತ ವೆಸ್ಟ್ ಬೆಂಗಾಲ್ನಲ್ಲಿ ಅವರು M P, present M P, ಆರು ಸಾವಿರ ಕೋಟಿ ಒಡೆಯ, ಹದಿನಾರು ಇನ್ಸ್ಟಿಟ್ಯೂಷನ್ಸ್ ಇವೆ. ಅವರು ನನ್ನ ಮಾರ್ಗದರ್ಶನದಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಗಾಂಧಿ ಅಂಡ್ ಡೆಮಾಕ್ರಸಿ ಅಂತೇಳಿ ಒಂದು ಪಿ ಎಚ್ ಡಿ ಸಂಶೋಧನೆ ಮಾಡಿದ್ರು. ಗಾಂಧಿ ಅಂಡ್ ಡೆಮಾಕ್ರಸಿ, ಅವ್ರ ಹಿಸ್ಟ್ರಿ ಅವರು, ನಾನು ಎಕನಾಮಿಕ್ಸ್ ನಾನು. ಅಂದ್ರೆ Gandhian philosophy, Gandhian thought present democratic ಸಿಸ್ಟಮ್ಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹೇಗೆ ಅನ್ವಯ ಆಗ್ತದೆ, ಪ್ರಜಾಪ್ರಭುತ್ವ ಎತ್ತ ಸಾಗ್ತಾ ಇದೆ, ಅವರ ಒಂದು ಚಿಂತನೆಗಳು ಅನ್ವಯ ಮಾಡ್ಕೊಳ್ತಿದೀವಿ ಇಲ್ಲವೇ ಅನ್ನೋದ್ರ ಬಗ್ಗೆ ಸುದೀರ್ಘವಾದಂಥ ಅಧ್ಯಯನವನ್ನು ಅವ್ರು ಮಾಡಿದ್ರು. ನೋಡಿ, ಅಲ್ಲಿ ವೆಸ್ಟ್ ಬೆಂಗಾಲಿಂದ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಬಂದು ಪಿ ಎಚ್ ಡಿ ಮಾಡಿದ್ರು ಈ ಎಪ್ಪತ್ತೈದು ವರ್ಷ ಅವರಿಗೆ. ಸೊ ನಾನು ಹೋದ್ರೆ ಎದ್ದು ನಿಂತ್ಕೊಂಡು ನಮ್ಮ ಗುರು ಅಂತಾರೆ, ಪ್ಲೀಸ್ welcome ಗುರುಗಾರು ಅಂತ. ಆಯ್ತು, ನಾನು ಹೇಳಿದೆ ಸರ್ ನನಗೆ ಐವತ್ತೈದು, ನಿಮ್ಗೆ ಎಪ್ಪತ್ತೈದು, ಇಪ್ಪತ್ತು ವರ್ಷ ನಮಗೂ ನಿಮಗೆ ಗೊತ್ತು ಡಿಫ್ರೆನ್ಸ್ ಇದೆ. Sir, age is not at all important here, your guru, I am your student, that's it ಅಂತ. ನೋಡ್ದಾ? ಹಾ, ಅಂತ ದೊಡ್ಡ ಐದು ಸಾವಿರ ಆರು ಸಾವಿರ ಕೋಟಿ ಒಡೆಯ, ಹಾ, ಎಂ ಪಿ ಆಯ್ತಾ. ಸೊ ಡಾಕ್ಟರೇಟ್ ಇಂದ ಅವ್ರಿಗೆ ಏನ್ ಬೇಕಾಗಿದೆ? ಏನು ಬೇಕಾಗಿರ್ಲಿಲ್ಲ. ಯಾಕೆ ಅಧ್ಯಯನ ಮಾಡಿರು? ನೋಡಿ, ಕಲಿಕೆ ಅನ್ನೋದು ನಿರಂತರ, it's continuous learning process. ಅದಕ್ಕೆ ಗಾಂಧೀಜಿಯವರ ಚಿಂತನೆ ಬಗ್ಗೆ ಬಹಳ ಮುಖ್ಯವಾಗಿ ಸತ್ಯಾಗ್ರಹದ ಉಗಮದ ಬಗ್ಗೆ ನಮ್ಮ ಡಾಕ್ಟರ್ ಸುಜಯ್ ಕುಮಾರ್ ಸರ್ ಸಾಕಷ್ಟು ನಿಮಗೆ ಹೇಳ್ತಾರೆ. ಅವರ ಅಮೂಲ್ಯವಾದಂಥ ಸಮಯವನ್ನ ನಾನು ವ್ಯರ್ಥ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರ ಭಾಷಣ ನಾನು ಸುಮಾರು ಸರಿ ನಾನು ಕೇಳಿದ್ದೀನಿ. ಹೇಳಿ ಕೇಳಿ ನಾವು ಕೂಡ ಮೇಷ್ಟ್ರು, ವೇದಿಕೆ ಸಿಕ್ಬಿಟ್ರೆ ನಾವು ಕೂಡ ಬಿಡೋದಿಲ್ಲ, ಆಯ್ತಾ? ಹಾ, ಈಗಂತೂ ಪಾಠ ಮಾಡೋದೇ ಕಡಿಮೆ ಆಗಿದೆ, ಅದಕ್ಕೆ ಆಡಳಿತದಲ್ಲಿ ಇದ್ದಲ್ವೇ, ವೇದಿಕೆ ಸಿಕ್ಬಿಟ್ರಂತೂ ಗಂಟೆಗಟ್ಟಲೆ ಮಾತಾಡ್ತೀವಿ. ಮಾತಾಡ್ಲಿಕ್ಕೆ ತುಂಬಾ ಇಷ್ಟ, ಕೇಳೋದು ತುಂಬಾ ಕಷ್ಟ ಇರುತ್ತೆ, ಆಯ್ತಾ? ಹಾ, ಹಾಗಾಗಿ ಆ ಕಷ್ಟ ಕೊಡಬಾರ್ದು ಅನ್ನೋ ಅರಿವು ನನಗೆ ಇರೋದ್ರಿಂದ ಜಾಸ್ತಿ ಮಾತಾಡ್ಲಿಕ್ಕೆ ನಾನು ಹೋಗೋದಿಲ್ಲ. ಇನ್ನು ಗಾಂಧಿಯನ್ನ ನನಗೆ ಆಧ್ಯಾತ್ಮದಲ್ಲಿ, ವಚನ ಸಾಹಿತ್ಯದಲ್ಲಿ ಸಾಕಷ್ಟು ನನಗೆ ಆಸಕ್ತಿ ಇದೆ. ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ನಾನು ಆಧ್ಯಾತ್ಮದಲ್ಲಿ ತೊಡಗಿದ್ದೇನೆ. ಡಾಕ್ಟರ್ ಸುಜಯ್ ಕುಮಾರ್ ಸರ್ನ ಇವತ್ತು ನೋಡ್ತಾ ಇಲ್ಲ, ಕಳೆದ ಇಪ್ಪತ್ತು ವರ್ಷದಿಂದ ನಾನು ಅವ್ರು ನೋಡ್ತಾ ಇದ್ದೀನಿ. ನಾನು ಮೈಸೂರು ವಿಶ್ವವಿದ್ಯಾಲಯದ ಗಾಂಧಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಪ್ರಪ್ರಥಮವಾಗಿ ಸಂಶೋಧನೆಯನ್ನ ಪ್ರಾರಂಭ ಮಾಡಿದ್ದು ಪ್ರೊಫೆಸರ್ ಎಂ ಜಿ ಬಸವರಾಜು ಅಂತ. ಅವರು ಎಕನಾಮಿಕ್ಸೇ, ನಾನು ಎಕನಾಮಿಕ್ಸೇ. ನಾನು ಅಲ್ಲಿ ಪಿ ಎಚ್ ಡಿ ಮಾಡಬೇಕು ಅಂತ ಪಿ ಎಚ್ ಡಿ ಕೇಂದ್ರವನ್ನು ಪ್ರಾರಂಭ ಮಾಡಿಸಿದ್ವಿ. ಅವ್ರಿಗೆ ಗೊತ್ತಿದೆ ಅವ್ರಿಗೆ.
ಶ್ರೀರಂಗಪಟ್ಟಣದಲ್ಲಿ ಆಗ್ತಕ್ಕಂಥ ಎಲ್ಲ ಮೇಳಗಳಿಗೆ ನಾವು ಹೋಗ್ತಾ ಇದ್ವಿ. ಪ್ರೊಫೆಸರ್ ಎಸ್ ಶಿವರಾಜಪ್ಪನವರು ಅಂತ ಅವರು ಕೂಡ ಗಾಂಧಿ ಅಧ್ಯಯನ ಸಂಸ್ಥೆ ನಿರ್ದೇಶಕರಾಗಿದ್ದರು. ನಾನು ಪಿ ಎಚ್ ಡಿಯಲ್ಲಿ ಮಾಡ್ಲಿಕ್ಕೆ ಆಗಲಿಲ್ಲ. ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಮಾಡ್ಕೊಂಡು ಬಂದೆ. ನಾನು ಒಬ್ಬ ಅರ್ಥಶಾಸ್ತ್ರದ ಕಾಯಂ ಅಧ್ಯಾಪಕ ಹಾಕಿದ್ರು ಆಗಿದ್ರು ಕೂಡ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನನಗೆ ಪಿ ಎಚ್ ಡಿ ಕೊಡ್ಲಿಕ್ಕೆ ಬಹಳಷ್ಟು ಕಾಟ ಕೊಟ್ಟರು. ತುಂಬ ಕಷ್ಟಪಟ್ಟೆ. ನಾನು ಅತ್ಯಂತ ಹಿಂದುಳಿದ ಪ್ರದೇಶದವನು, ಪಾವಗಡದವನು, ತುಮಕೂರು ಜಿಲ್ಲೆಯ ಪಾವಗಡದವನು, ತೆಲುಗು ಪ್ರಾಂತ್ಯದವನು, ನೀರಿಲ್ದಿರ್ತಕ್ಕಂಥ ಜಾಗದಿಂದ ಬಂದು ಒಂದು ವಿಶ್ವವಿದ್ಯಾಲಯದ ಅತ್ಯುನ್ನತ ಸ್ಥಾನ, ಕುಲಪತಿ ಸ್ಥಾನದಲ್ಲಿ ನಿಮ್ಮ ಮುಂದೆ ನಿಂತಿದ್ದೇನೆ ಅಂದ್ರೆ ಅದಕ್ಕೆ ಯಾರ ಕಾರಣ? ನಾನು ಕಲಿತ ಶಿಕ್ಷಣವೇ ಕಾರಣ. ಶಿಕ್ಷಣವೇ ಶಕ್ತಿ. ಅದಕ್ಕೆ ನಾಲೆಡ್ಜ್ is power ಅಂತ ಕರಿತೀವಿ. ಹಾಗೆ ಎಕನಾಮಿಕ್ಸ್ ಅಲ್ಲಿ ತೊಂದರೆ ಕೊಟ್ಟಿದ್ದಕ್ಕೆ ಗಾಂಧಿ ಅಧ್ಯಯನ ಸಂಸ್ಥೆಯಲ್ಲಿ ಪಿ ಎಚ್ ಡಿ ಮಾಡಬೇಕು ಅಂತ ಪ್ರಾರಂಭ ಮಾಡಕ್ಕೆ ಹೋದ್ವಿ. ಆಗ ಪ್ರೊಫೆಸರ್ ಇಂದುಮತಿ ಅವರು, ಬೇಡಪ್ಪ, ನೀನು ಎಕನಾಮಿಕ್ಸ್ ಅಲ್ಲಿ ಪಿ ಎಚ್ ಡಿ ಮಾಡು, ನೀನು ಯೂನಿವರ್ಸಿಟಿಲಿ ಪ್ರೊಫೆಸರ್ ಆಗಿರೋದ್ರಿಂದ ದೊಡ್ಡ ಹುದ್ದೆಗೆ ಹೋಗುವಾಗ ನೀನು ಇಂಟರ್ ಡಿಸಿಪ್ಲಿನರಿ ಅಂತ ತೊಂದರೆ ಕೊಡ್ತಾರೆ ಮುಂದಿನ ದಿನಗಳಲ್ಲಿ, ನೀನು ಎಕನಾಮಿಕ್ಸ್ ಅಲ್ಲಿ ಪಿ ಎಚ್ ಡಿ ಮಾಡು, ಎಕನಾಮಿಕ್ಸ್ ಅಲ್ಲೇ ಮಾಡು, ಗಾಂಧಿ ಅಂತ ಆಟ ಬಗ್ಗೆ ಪಿ ಎಚ್ ಡಿ ಮಾಡ್ಬೇಕಾ ನೀನು ಅಂತ ನನಗೆ ಹೇಳಿದ್ರು. ಅದಕ್ಕೆ ಕುವೆಂಪು ಯೂನಿವರ್ಸಿಟಿಗೆ ಹೋಗಿ ನಾನು ಪಿ ಎಚ್ ಡಿ ಮಾಡ್ಕೊಂಡ್ ಬಂದೆ. ಎಲ್ಲಿ ಪಿ ಎಚ್ ಡಿ ಸಿಕ್ಲಿಲ್ಲ ಮೈಸೂರು ಯೂನಿವರ್ಸಿಟಿನಲ್ಲಿ, ಅಂತ ಪಿ ಎಚ್ ಡಿ ಕೊಡುವಂತ ನಿರ್ದೇಶಕನಾಗಿ ಆ ಸಂಸ್ಥೆಗೆ ನಿರ್ದೇಶಕನಾಗಿ ನಾಲ್ಕು ವರ್ಷ ಕೆಲಸ ಮಾಡಿದೆ ಮೈಸೂರು ಯೂನಿವರ್ಸಿಟಿನಲ್ಲಿ. ಆ ಅದಕ್ಕೆ ನಾನು ಯಾವಾಗಲೂ ಕೂಡ ಪ್ರೊಫೆಸರ್ ಕೆ ಎಸ್ ರಂಗಪ್ಪನವ್ರನ್ನ ನಾನು ಅನ್ಕೋತೀನಿ. ಅವರು ಕುಲಪತಿಗಳಾಗಿದ್ರು ನಮ್ಮ ಮನೆ ಪಕ್ಕ ಮೈಸೂರಲ್ಲಿ. ಅವ್ರು ನನ್ನ ಗುರುತಿಸಿ ಡೈರೆಕ್ಟರ್ ಮಾಡಿದ್ರು. ಅದಕ್ಕೆ ನೋಡಿ ಅವತ್ತು ಕಾಲಾಯ ತಸ್ಮಯೇ ನಮಃ ಅಂತ ಕರಿತೀವಿ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಪಿ ಎಚ್ ಡಿ ಸಿಗದೇ ಇರುವಂಥ ಆಯ್ತಾ ಸಂಶೋಧನಾ ಕೇಂದ್ರಕ್ಕೆ ಬೇರೆ ವಿಶ್ವವಿದ್ಯಾಲಯಕ್ಕೆ ಹೋಗಿ ಪಿ ಎಚ್ ಡಿ ಮಾಡ್ಕೊಬಂದು ಅಲ್ಲೇ ಪಿ ಎಚ್ ಡಿ ನಿರ್ದೇಶಕನಾಗಿ ಐದು ವರ್ಷ ಇದ್ದೆ. ನನಗೀಗ ಐವತ್ತೈದು ವರ್ಷ, ಮೂವತ್ತಾರು ಜನಕ್ಕೆ ಪಿ ಎಚ್ ಡಿ ಕೊಟ್ಟಿದ್ದೀನಿ ನನಗೆ. ಅದರಲ್ಲಿ ಆಯ್ತಾ ಇಪ್ಪತ್ತು ಅರ್ಥಶಾಸ್ತ್ರ, ಹದಿನಾರು ಗಾಂಧಿ ಅಧ್ಯಯನ ಸಂಸ್ಥೆ. ಗಾಂಧಿ ಅಧ್ಯಯನ ಸಂಸ್ಥೆಯಲ್ಲಿ ಪಿ ಎಚ್ ಡಿ ಪ್ರಾರಂಭ ಮಾಡಿದ್ವಿ. ನಮ್ಮ ಡಾಕ್ಟರ್ ಸುಮಾರಾಣಿ ಮೇಡಮ್ ಅದೇ ಅಂತ ಇದ್ರು, ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಕೂಡ ನಾವು ಮಾಡಬೇಕು ಅಂತ. ಯಾಕೀಗ ನಾ ಬಂದು ಒಂದು ವರ್ಷ ಆಯಿತು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಬಂದ ಮೇಲೆ ಕಳೆದ ಸಿಂಡಿಕೇಟ್ ಸಭೆಯಲ್ಲಿ ತೀರ್ಮಾನ ಮಾಡಿ ನಾವು ಈಗ ಗಾಂಧಿ ಅಧ್ಯಯನ ಸಂಶೋಧನಾ ಕೇಂದ್ರ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಸಂಶೋಧನಾ ಕೇಂದ್ರ ಹಾಗೂ ಮಹಿಳಾ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರವನ್ನ ಪ್ರಾರಂಭ ಮಾಡಿದ್ವಿ. ಅಲ್ಲಿ ವಿಶ್ವವಿದ್ಯಾಲಯ ಎಲ್ಲರೂ ಕೂಡ ಪ್ರಭಾರಿಗಳೇ, ನಾನು ಕೂಡ ಪ್ರಭಾರಿನೇ. ನಾನು ಕಾಯಂ ಪ್ರಾಧಿ ಕುಲಪತಿ ಅಲ್ಲ, ಕುಲಸಚಿವರಾಗಿದ್ದೆ ಆದಿಯಾಗಿ ಟೀಚರ್ಸ್ ಆದಿಯಾಗಿ ನಾವೆಲ್ಲರೂ ಕೂಡ ಅಲ್ಲಿ ನಾವು ಡೆಪ್ಯುಟೇಷನ್ ಮೇಲೆ ಇರುವಂಥದ್ದು. ಅಲ್ಲಿ ಹನ್ನೊಂದು ಜನ ಪ್ರಾಧ್ಯಾಪಕರಿದ್ದಾರೆ. ಅಲ್ಲಿ ಸರ್ಕಾರಿ ಕಾಲೇಜಿನವರು, ಔಟ್ ಗೋಯಿಂಗು, ಇನ್ಕಮಿಂಗ್ ಯಾರು ಇಲ್ಲ ಸರ್, ಎಲ್ಲ ಔಟ್ ಗೋಯಿಂಗು. ಸೊ ಎಲ್ರಿಗೂ ಎರಡೆರಡು ಮೂರು ಮೂರು ಜವಾಬ್ದಾರಿ ಇದೆ. ಹೇಗಪ್ಪ ಯಾರಿಗೆ ಜವಾಬ್ದಾರಿ ಕೊಡೋದು ಅಂತ ಯೋಚನೆ ಮಾಡಿದಾಗ ನನಗೆ ನೆನಪಾದ್ರು ಮೇಡಮ್ ಅವರು. ನನಗೆ ಸ್ವಾರ್ಥನೂ ಕೂಡ ಇದೆ, ಮೇಡಮ್ಗೆ ಯಾಕೆ ಅಲ್ಲಿ ಮಾಡಿದ್ದೀನಿ ಅಂತ. ಅವ್ರದ್ದು ಒಂದು ಸ್ವರ್ಣ ಟಿ ವಿ ಚಾನಲ್ ಇದೆ. ಹಾಗಾಗಿ ನಮ್ಮ ಗಾಂಧಿ ವಿಚಾರಗಳನ್ನ ಅವ್ರು ಪ್ರಚಾರ ಮಾಡಲಿ ಚೆನ್ನಾಗಿ ಮಂಡ್ಯ ಜಿಲ್ಲೆಯಾದ್ಯಂತ ಅನ್ನೋ ಕಾರಣಕ್ಕಾಗಿ ಆಯ್ತಾ. ನಾನು ಹೇಳಿ ಕೇಳಿ ಎಕನಾಮಿಕ್ಸ್ ಲೀಸ್ಟ್ ಕಾಸ್ಟ್ ಕಾಂಬಿನೇಷನ್ ಪಾಠ ಮಾಡೋರು ನಾವು, ಆಯ್ತಾ, ದುಡ್ಡಿಲ್ಲದಂಗೆ ಪ್ರಚಾರ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಮೇಡಮ್ ಅವ್ರು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ರು. ಹಾಗಾಗಿ ಅವ್ರು ಕೇಳಿದ ತಕ್ಷಣ ಒಪ್ಕೊಂಡ್ರು ಪಾಪ. ಅಲ್ಲಿ ಪ್ರಾಂಶುಪಾಲರಾಗಿ ಮತ್ತು ನಮ್ಮ ಮಂಡ್ಯ ವಿಶ್ವವಿದ್ಯಾಲಯದ ಗಾಂಧಿ ಅಧ್ಯಯನ ಸಂಶೋಧನಾ ಕೇಂದ್ರದ ನಿರ್ದೇಶಕರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಮೇಡಮ್ಗೆ ಹೇಳ್ದೆ, ಮೇಡಮ್ ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಯ ವ್ಯಾಪ್ತಿ ಇರ್ತಕ್ಕಂಥ ನಲವತ್ತೆಂಟು ಕಾಲೇಜುಗಳಲ್ಲೂ ಕೂಡ ಇದರ ಕಾರ್ಯಕ್ರಮಗಳನ್ನು ಮಾಡೋಣ. ಯಾಕಂದರೆ ಜಾಗತೀಕರಣ ಸಂದರ್ಭದಲ್ಲಿ ಕ್ಷಣ ಕ್ಷಣದ ಬದಲಾವಣೆಗಳು ಆಗ್ತದೆ. ಈ ಬದಲಾವಣೆ ಸಂದರ್ಭದಲ್ಲಿ ಯುವಕರು ಸಾಕಷ್ಟು ಬದಲಾಗ್ತಿದ್ದಾರೆ. ಆದರೆ ಗಾಂಧೀಜಿ ಅಂತ ಮಹಾನ್ ಚೇತನದ ಆರ್ಥಿಕ, ಸಾಮಾಜಿಕ, ತಾತ್ವಿಕ ಚಿಂತನೆಗಳು ನಮ್ಮ ಯುವಕರಿಗೆ ದೊರಕುವಂತಾಗಲಿ, ಅವ್ರಿಗೆ ಮರ್ತು ಹೋಗ್ತಾರೆ. ಹಾಗಾಗಿ ಅದನ್ನು ನಾವು ಈ ಒಂದು ಕೇಂದ್ರದ ಮೂಲಕ ನಾವು ಮಾಡೋಣ ಅಂತ ಹೇಳಿದಾಗ ಪ್ರಪ್ರಥಮವಾಗಿ ಸುರೇಶ್ ಸರ್ ಅವ್ರ ಮೇಡಮ್ ಕೇಳಿ ಈ ಕಾರ್ಯಕ್ರಮ ನಡೆಸಿದ್ದಾರೆ. ಇದು ಮೊದಲನೇ ಕಾರ್ಯಕ್ರಮ ಮಂಡ್ಯ ವಿಶ್ವವಿದ್ಯಾಲಯದ, ಅದು ಕ್ಯಾಂಪಸ್ ಇಂದ ಹೊರಗಡೆ ಮಾಡ್ತಕ್ಕಂಥದ್ದು. ಅದಕ್ಕೆ ಮೊದಲನೇದಾಗಿ ಈ ಸಂಸ್ಥೆಯ ಎಲ್ಲರೂ ಪ್ರಾಂಶುಪಾಲರ, ಅಧ್ಯಕ್ಷರ, ಕಾರ್ಯದರ್ಶಿಗೆ ಮಂಡ್ಯ ವಿಶ್ವವಿದ್ಯಾಲಯದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈಗ ಮೇಡಮ್ ಮಾತಾಡ್ತಾ ಹೇಳಿದ್ರು, ಆ ಸರ್ಕಾರ ಅನುದಾನ ಕೊಟ್ಟಿಲ್ಲ ಅಂತ. ಸರ್ಕಾರ ಅನುದಾನ ಕೊಡದೇ ಇದ್ರು ಕೂಡ ನಾವು ಆಂತರಿಕ ಸಂಪನ್ಮೂಲದ ಅಡಿಯಲ್ಲೇ ಆದಷ್ಟು ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಸರ್ಕಾರ ಕೊಡ್ಲಿ ಅಂತ ಅಪೇಕ್ಷಿಸ್ತೀವಿ. ಈ ಬಜೆಟ್ ಅಲ್ಲಿ ಕೊಟ್ಟರೆ ಸಂತೋಷ, ಕೊಡ್ತಾರೆ ಅನ್ನೋ ಭಾವನೆ, ನಿರೀಕ್ಷೆ ಇದೆ. ಆದ್ರೂ ಕೂಡ ಆಂತರಿಕವಾಗಿ ಸಂಪನ್ಮೂಲವನ್ನ
ಇವೆಲ್ಲ ನಮಗೆ ಕ್ವಿಕ್ ರೆಫರೆನ್ಸ್ ಡಿಕ್ಷನರಿಗಳಾಗ್ತವೆ. ನಮಗೆಲ್ಲ ಈಗ ಮೆಡಿಕಲ್ ಅಷ್ಟೇ ಅಂದರೆ ಕ್ವಿಕ್ ರೆಫರೆನ್ಸ್ ಡಿಕ್ಷನರಿ ಅಂತ, ಅಥವಾ ಈಗೆಲ್ಲ ನೀವೆಲ್ಲ ಇದಕ್ಕೆ ಹೋಗ್ಬಿಡ್ತೀರಿ, ಕಂಪ್ಯೂಟರ್ ಕೊಟ್ಟು ಹೋಗ್ತೀರಿ ಕ್ವಿಕ್ ರೆಫರೆನ್ಸ್ಗೆ. ಭವಿಷ್ಯದಲ್ಲಿ ಇಂಥ ಸಮಸ್ಯೆಗಳು ಬಂದಾಗ ನಮ್ಗೇನಾರ ಕ್ವಿಕ್ ರೆಫರೆನ್ಸ್ ಬರಬೇಕಾದ್ರೆ ಗಾಂಧಿನೇ ಬೇಕಾಗ್ತದೆ. ನಾನು ತುಂಬ ಇದು ಮಾಡ್ಕೊಂಬಂದೀನಿ, ಇವತ್ತು ಹೇಳೋಕ್ಕೆ ಅಂತ ಮಾಡಲ್ಲ, ನನಗೋಸ್ಕರ ನಾನು ಸಿದ್ಧತೆ ಮಾಡ್ಕೊಂಬಂದೀನಿ ಯಾವ ಥರ ಬೇಕಾಗ್ತದೆ ಅಂತೇಳಿ. ಆದ್ದರಿಂದ ಈ ಇದ್ರ ಬಗ್ಗೆ ಹುಟ್ಟು ಇದ್ರ ಬಗ್ಗೆ ಎಲ್ಲ ಇಷ್ಟಕ್ಕೆ ಹೋಗ್ಬಿಟ್ಟು ಆ ನಡೆದ ಎಲ್ಲ ವಿವರಗಳನ್ನು ಬದಿಗಿಟ್ಟು, ನಂಗೆ ನಲ್ವತ್ತೈದು ನಿಮಿಷ ಟೈಮ್ ಕೊಟ್ಟಿದ್ದಾರೆ, ಬದಿಗಿಟ್ಟು ಮುಖ್ಯವಾದ ತಾತ್ವಿಕ ಅಂಶಗಳಿಗೆ ಮಾತ್ರ ಬರ್ತೀನಿ. ಇವರ ಜೊತೆಯಲ್ಲಿ ಹೋರಾಟ ಮಾಡಿದವರೆಲ್ಲ ಯಾರು? ಆವತ್ತಿನ ದಕ್ಷಿಣ ಆಫ್ರಿಕಾದಲ್ಲಿ ಭಾಳಷ್ಟು ಜನ ಗುಜರಾತಿಗಳು ಹೊರಟೋಗಿರ್ತಾರೆ. ಈ ನನಗೇನು ಜ್ಞಾಪಕ, ಕೆ ಆರ್ ಪೇಟೆಯಲ್ಲಿ ಏನು ಹೇಳೋದು ಅಥವಾ ನಾಗಮಂಗಲದಲ್ಲಿ ಏನು ಹೇಳ್ಬೋದು ಅಂತ ಹೇಳಿದ್ರೆ, ಬಾಂಬೆಲಿ ಹೋಗಿ ಕರ್ನಾಟಕದ ಯಾರನ್ನ ಕೇಳಿದ್ರೆ ಪ್ರಾಯಶಃ ಹುಬ್ಬಳ್ಳಿಯವ್ರಿಗಿಂತ ಕೆ ಆರ್ ಪೇಟೆ ನಾಗಮಂಗಲದವ್ರು ಜಾಸ್ತಿ ಇರ್ತಾರೆ. ಹಾಗೇನೆ ದಕ್ಷಿಣ ಆಫ್ರಿಕಾದಲ್ಲಿ ಗುಜರಾತಿಗಳು ಜಾಸ್ತಿ ಇದ್ರು. ಇಲ್ಲಿ ಆಗ ಈಗ ಸ್ವಲ್ಪ ನೀರಾವರಿ ಇದೆ, ಆಗಿರಲಿಲ್ಲ. ಅದರಿಂದ ಬಾಂಬೆಗೆ ಹೋಗಿ ಎಲ್ಲ ವ್ಯಾಪಾರ ಮಾಡಿಕೊಂಡು ಚೆನ್ನಾಗಿ ಮೇಲೆ ಬಂದರು. ಆಗ ಬಂದು ಆಮೇಲೆ ಎಮ್ ಎಲ್ ಎ ಹೋದ್ರೆ ಅದು ಬೇರೆ ವಿಚಾರ.
ಹಾಗೆ ಗುಜರಾತಿಗಳು ನಮ್ಮೆಲ್ಲರನ್ನ ಮೀರಿಸಿದಂಥ ವ್ಯಾಪಾರಿಗಳು, ಬಿಸ್ನೆಸ್ ಮ್ಯಾನ್. ದಕ್ಷಿಣ ಆಫ್ರಿಕಾ ಹೋಗಿ ಬಹಳ ಜನ ಸೆಟ್ಲ್ ಆಗಿರ್ತಾರೆ, ಗುಜರಾತಿಗಳಿರ್ತಾರೆ. ಈ ಆಫ್ರಿಕಾದಿಂದ ಅಮೆರಿಕಕ್ಕೆ ನೀಗ್ರೋಗಳೋದಂಗೆ ಕೆಲಸ ಮಾಡೋಕ್ಕೆ ನಮ್ಮ ಮುಖ್ಯವಾಗಿ ತಮಿಳುನಾಡಿನಿಂದ ಹೋಗಿರ್ತಾರೆ. ಅವ್ರನ್ನೆಲ್ಲ ಕೂಲಿಗಳು ಅಂತ ಕರೀತಾರೆ. ಗಾಂಧಿನೂ ಕೂಲಿ ಅಂತಲೇ ಕರೀತಿದ್ದಲ್ಲಿ. ಮಲೇಷ್ಯಾದಿಂದ ಹೋಗಿರ್ತಾರೆ ಭಾಳ ಜನ, ಅಲ್ಲೂ ತಮಿಳರು ಮತ್ತು ಮುಸ್ಲಿಂ. ಈಗ ಪಾಕಿಸ್ತಾನ ಇರೋದಕ್ಕಿಂತ ಪಠಾಣರು ಹೋಗಿರ್ತಾರೆ. ಅಲ್ಲಿ ಕನ್ನಡ ಇಲ್ಲ, ನಮ್ಮ ಕರ್ನಾಟಕದವ್ರು ಯಾರು ಹೋಗಿಲ್ಲ ಆಗ ಬೇರೆಯವ್ರಂಗೆ. ಹಾಗೆ ಎಲ್ಲಿ ಏನೇನು ಭಾಷೆಗಳಿದ್ದು ಅಂತ ಹೇಳಿದ್ರೆ ಗುಜರಾತಿ, ಗುಜರಾತಿ ಆದಮೇಲೆ ಹಿಂದೂಸ್ತಾನಿ ಅಥವಾ ಊರದು ಮಲಯ, ಶ್ರೀಲಂಕಾದವ್ರು ಹೋಗಿರ್ತಾರೆ, ತಮಿಳು. ಗುಜರಾತಿ ಬಿಟ್ಟರೆ ತಮಿಳರೇ ಜಾಸ್ತಿ. ಈ ಎಲ್ಲ ಹೋರಾಟಗಳಲ್ಲೂ ಗಾಂಧಿ ಇವರೆಲ್ಲರನ್ನೂ ಸೆಳ್ಕೊತಾರೆ. ಮತ್ತೆ ಅವ್ರ ಜೊತೆ ಮಾತಾಡೋಕ್ಕೆ ಅವ್ರಿಗೆ ಅವ್ರಿಗೆ ವಿದ್ಯಾಭ್ಯಾಸ ಕೊಡೋಕೆ ತಮಿಳ್ನೂ ಕಲಿತಾರೆ ಗಾಂಧಿ. ಆಗಲೇ ನೀವೆಲ್ಲ ಪ್ರಶಿಕ್ಷಣಾರ್ಥಿಗಳು ವಿದ್ಯಾಭ್ಯಾಸದ ಮಹತ್ವಕ್ಕೆ ಆಗಲಿಂದಲೇ ಅವರು ಪ್ರಯತ್ನ ಪಟ್ಟಿರ್ತಾರೆ, ಅದನ್ನು ನೀವು ಓದ್ಬೋದು ಎಂದು ಈ ಪುಟಗಳಲ್ಲಿ ಸ್ಥಿರಪಡಿಸಬಲ್ಲನಾಗಿದ್ದರೆ ನನ್ನ ಶ್ರಮಕ್ಕೆ ತಕ್ಕ ಫಲ ದೊರೆತಂತೆ. ಇದನ್ನು ಹೇಳ್ತಾ ಇನ್ನೊಂದು ಮ್ಯಾಥಮ್ಯಾಟಿಕಲ್ ಇಕ್ವೇಶನ್ ಇದೆ. ಈ ಅಹಿಂಸೆ ಮತ್ತು ಸತ್ಯದ ಒಂದು ರೂಪ ಪ್ರೇಮ, ಲವ್. ಈ ಪ್ರೇಮ ಇದೆಯಲ್ಲ, ಲವ್ ಇದೆಯಲ್ಲ, it is the most powerful weapon. ಇದಕ್ಕಿಂತ ಶಕ್ತಿಯುತವಾದ ವೆಪನ್ ಇಲ್ಲ. ಇದಕ್ಕೆ ಇತರನ್ನು ಬಗ್ಗಿಸುವಷ್ಟು ಶಕ್ತಿ ಯಾವುದಕ್ಕೂ ಇಲ್ಲ. ಈ ಲವ್ ಎಂಥದ್ದು ಒಂದು ಆಗ್ಬೇಕು ಅಂತ ಹೇಳಿದ್ರೆ ಅನ್ಕ್ವಾಲಿಫೈಡ್ ಲವ್. ನಾವು ನಮ್ಮ ಮಗುನ ಪ್ರೀತಿಸೋದು ಸರಿನೇ, ತಾಯಿ ಗ್ರೇಟ್, ಪಕ್ಕದ ಮನೆಯನ್ನು ನಾವು ಅಷ್ಟು ಪ್ರೀತಿಸ್ತೀವ ಕ್ವಶನ್ ಮಾರ್ಕ್. ನಮ್ಮೂರಿನವರು ಕೆ ಆರ್ ಪೇಟೆಯವರು ಏನೋ ಸಹಾಯ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ಜಿಲ್ಲೆ ಕರ್ನಾಟಕ, ಕರ್ನಾಟಕ ಗೆಲ್ಬೇಕು ಇವತ್ತು, ರಣಜಿ ಟ್ರೋಫಿ ಗೆಲ್ತಾ ಇರ್ಬೋದು ಇವತ್ತು. ಭಾರತ ಆಮೇಲೆ ಸೋಲ್ಬಾರ್ದು, ಅದರಲ್ಲೂ ಪಾಕಿಸ್ತಾನಕ್ಕೆ ಸೋಲ್ಬಾರ್ದು. ಈ ಎಲ್ಲ ಮಿತಿಗಳನ್ನು ಮೀರಿ ಇಡೀ ಮನುಕುಲವನ್ನು ಪ್ರೀತಿಸೋದಾದರೆ ಅದೇ ಅನ್ಕ್ವಾಲಿಫೈಡ್ ಲವ್, ಸೀಮಾತೀತ. ಅದಕ್ಕೆ ಇರೋದು ಶಕ್ತಿ. ಮಿಕ್ಕದಕ್ಕೆಲ್ಲ ಅದು ನಾವು ಎಷ್ಟು ಸೀಮಿತಗೊಳಿಸ್ತೀವಿ ಸೀಮಿತ ಶಕ್ತಿ ಇರ್ತದೆ. ಈ ಸೀಮಾತೀತವಾದದಕ್ಕೆ ಒಂದು ಸೀಮಾತೀತವಾದ ಶಕ್ತಿ ಇರ್ತದೆ. ನಮಸ್ಕಾರ.
ನಮ್ಮ ದೇಶ ಒಂದೇ ಅಭಿವೃದ್ಧಿ ಹೊಂದದೆ ಎಲ್ಲ ದೇಶವೂ ಅಭಿವೃದ್ಧಿ ಹೊಂದಬೇಕು ಹಾಗೂ ಇಂದಿಗೂ ಗಾಂಧೀಜಿ ಜೀವಿಸಿದ್ದಾರೆ ಎಂದು ಹೇಳುತ್ತಾ ಈ ಉಪನ್ಯಾಸ ಕಾರ್ಯಕ್ರಮಕ್ಕೆ ಮೆರಗನ್ನು ತಂದಂತಹ ಡಾಕ್ಟರ್ ಸುಜಯ್ ಕುಮಾರ್ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಪಾನಕ ಕೊಡ್ತಾರೆ ಅಂತ ನಾನು ಕೊನೆಯಲ್ಲಿ ಹೇಳೋಣ ಅಂತ ಸುಮ್ಮನಾದೆ. ಪ್ರಾಸ್ತಾವಿಕದಲ್ಲಿ ಆ, ಬರೀ ಗಾಂಧಿ ಅಧ್ಯಯನ ಸಂಸ್ಥೆಯ ಉದ್ದೇಶವನ್ನ ಮಾತ್ರ ಹೇಳೋಣ ಅಂತ. ಆ, ನಾನು ಮೊದಲಿಗೆ ಸುರೇಶ್ ಸರ್ ಅವ್ರಿಗೆ ಆಭಾರಿಯಾಗಿದ್ದೀನಿ. ನಾನು ನನ್ನ ಮತ್ತೆ ಸುರೇಶ್ ಸರ್ ಸ್ನೇಹ ಹೇಗೆ ಅಂದ್ರೆ, ನಾವಿಬ್ರು ಪುಸ್ತಕ ಪ್ರೇಮಿಗಳು. ಯಾವಾಗ್ಲೂ ಅವರು ಅವ್ರು ಕಾಲ್ ಮಾಡಿದ್ರೆ ಅಥವಾ ನಾನು ಕಾಲ್ ಮಾಡಿದ್ರೆ ಫಸ್ಟು ನಾವು ಏನನ್ನ ಶೇರ್ ಮಾಡ್ಕೋತೀವಿ ಅಂದ್ರೆ, ಇಂಥ ಪುಸ್ತಕ ಓದಿದೀರಾ, ನೀವು ಓದಿದ್ದೀರಾ, ನೀವು ಓದಿದ್ದೀರಾ, ಇಂಥ ಪುಸ್ತಕನ ಓದಿ ಅಂತ ಅವರು ನನಗೆ ಗೈಡ್ ಮಾಡ್ತಾರೆ, ನಾನು ಹೇಳೋದು ಹೇಳೋದಿರ್ಬೋದು. ಅಥವಾ ವ್ಯಾಲ್ಯೂಯೇಷನ್ಗೆ ಹೋದಾಗ್ಲೂ ಅಷ್ಟೇನೆ, ಈ ಪುಸ್ತಕ ಅವ್ರು ಫಸ್ಟ್ ಕೇಳೋದೆ, ಮೇಡಮ್ ಈ ಪುಸ್ತಕ ಓದಿದ್ದೀರಾ, ಇಂಥ ಪುಸ್ತಕ ಓದಿದ್ದೀರಾ, ಚೆನ್ನಾಗಿದೆ, ಇಂಥದ್ನ ಓದಿ ಅಂತ ಸಜೆಸ್ಟ್ ಮಾಡ್ತಾರೆ. ನಾನು ಮೊದಲಿಗೆ ಅವ್ರಿಗೆ ನಾನು ಕೇಳಿದಾಗ ಈ ಥರ ಗಾಂಧಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ವತಿಯಿಂದ ಕಾರ್ಯಕ್ರಮ ಮಾಡಬೇಕು ಸರ್, ಮೊದಲಿಗೆ ನಿಮ್ಮ ಕಾಲೇಜಿಂದ ಶುರು ಮಾಡೋಣ ಅಂತ ಹೇಳಿದಾಗ ಒಂದೇ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅವರು ಯೋಚನೆ ಮಾಡಿದೆ, ಖಂಡಿತ ಮೇಡಮ್, ಖಂಡಿತ ಮಾಡೋಣ ಅಂತ ಹೇಳಿದ್ರು. ನನಗಿಂತ ವಯಸ್ಸಿನಲ್ಲಿ ತುಂಬ ಹಿರಿಯರು ಅವರು. ಮೈಸೂರು ಯೂನಿವರ್ಸಿಟಿ ಇದ್ದಾಗಿಂದನೂ ಕೂಡ ಅಷ್ಟೇ ಸ್ನೇಹಪರವಾಗಿ, ಜನಪರವಾಗಿ ಅವರು ಎಲ್ಲರನ್ನೂ ಮಾತಾಡಿಸ್ಕೊಂಡು ಪ್ರೀತಿಯಿಂದ ವಿಶ್ವಾಸದಿಂದ ನಡ್ಕೊಂಡು ಬಂದಿರೋರು. ನನ್ನಂತ ಕಿರಿಯಳು ಕೇಳಿದಾಗ್ಲೂ ಕೂಡ ಅವರು ಯಾವುದೇ ತುಂಬಾ ಬೇಗ ಒಪ್ಕೊಂಡ್ರು. ಜೊತೆಗೆ ಸುಮಾರು ಒಂದು ಎರಡ್ ಮೂರ್ ದಿವಸದಲ್ಲಿ ಪಾಪ ತುಂಬಾ ಟೆನ್ಷನ್ ಮಾಡ್ಕೊಂಡ್ಬಿಟ್ರು ಅನ್ಸುತ್ತೆ. ಈ ಕಾರ್ಯಕ್ರಮವನ್ನ ಒಂದು ಆಯೋಜನೆ ಮಾಡ್ಬೇಕು ಅಂತಂದ್ರೆ ಅದು ಸಿಂಪಲ್ ಆಗಿರ್ಲಿ ಅಥವಾ ದೊಡ್ಡ ಕಾರ್ಯಕ್ರಮ ಆಗ್ಲಿ, ಆ ಮಾಡ್ಬೇಕಾದ್ರೆ ಯಾರಿಗೆ ಯಾವುದೇ ಮುಖ್ಯಸ್ಥರಾಗ್ಲೂ ಆದ್ ಆದ್ರೂ ಕೂಡ ಟೆನ್ಷನ್ ಇದ್ದೇ ಇರುತ್ತೆ. ಆ ಪ್ರತಿಯೊಂದು ಹಂತವನ್ನ ಅವ್ರಿಗೆ ಬೇಕಾದಷ್ಟು ಅನುಭವ ಇರ್ಬೋದು. ಅವ್ರು ಹೇಳಿದ್ರು ಇಪ್ಪತ್ತೆರಡು ವರ್ಷಕ್ಕೆ ನಾನು ಫೀಲ್ಡ್ಗೆ ಬಂದೆ, ಈ ಈ ಪೊಸಿಷನ್ಗೆ ಬಂದೆ ಅಂತ ಹೇಳಿದ್ರು. ಆದ್ರೆ ಆ ಒಂದೊಂದು ಕಾರ್ಯಕ್ರಮ ಮಾಡ್ಬೇಕಾದ್ರೂ ಅದು ಮೊದಲ ಮಗುವಿನ ರೀತಿನೇ ಒಂದು ಹೊಸ ಹೊಸ ಅನುಭವನ ಕೊಡ್ತಾ ಇರುತ್ತೆ. ಜೊತೆಗೆ ಆ, ಅಷ್ಟೇ ಟೆನ್ಷನ್ ಕೂಡ ಇರುತ್ತೆ. ಅದು ಯಾರಿಗೆ ಆದ್ರೂ ಇದ್ದೇ ಇರುತ್ತೆ ಮುಖ್ಯಸ್ಥರಾದವ್ರಿಗೆ. ತುಂಬಾ ಆ, ಒಂದ್ ಇಪ್ಪತ್ ಫೋನ್ ಮಾಡಿರ್ಬೋದು ಒಂದೊಂದ್ ಹಂತದಲ್ಲೂ, ಮೇಡಮ್ ಹೀಗ್ ಮಾಡ್ಬೋದಾ ಹಾಗ್ ಮಾಡ್ಬೋದಾ ಅಂತ. ಅವರು ನನ್ನ ಹತ್ರ ಸಜೆಷನ್ ಕೇಳೋಂಥದ್ದೇನಿಲ್ಲ, ಅಷ್ಟು ಅವ್ರಿಗೆ ಅನುಭವ ಇದೆ. ಆದ್ರೂ ಕೂಡ ಪ್ರತಿಯೊಂದನ್ನು ಅವರು ಕೇಳಿ ಮಾಡಿ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಿದ್ರು. ಮೊದಲಿಗೆ ಅವ್ರಿಗೆ ನಾನು ಮಹಾತ್ಮ ಗಾಂಧಿ ಮತ್ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಆಭಾರಿಯಾಗಿದ್ದೇನೆ. ತುಂಬಾ ಧನ್ಯವಾದಗಳು ಸರ್.
ಹಾಗೆ ಮ್ಯಾನೇಜ್ಮೆಂಟ್ಗಳು ಈ ಖಾಸಗಿ ಸಂಸ್ಥೆಯಲ್ಲಿ ಕೆಲವು ಖಾಸಗಿ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಟೈಮ್ ವೇಸ್ಟು, ನಿಮ್ಗೆ ಸಂಬಳ ಕೊಡಲ್ವಾ, ಕೆಲಸ ಮಾಡಿ ನೀವು ಅಂತ ಹೇಳುವಂತಹ ಸಂಸ್ಥೆಗಳನ್ನು ನಾವು ನೋಡಿದೀವಿ. ಆದ್ರೆ ಇಂತಹ ಅರ್ಥಪೂರ್ಣವಾದ ಆ, ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಅಂದಾಗ ಆ, ಎಷ್ಟು ಅವರು ಫ್ರೀಡಮ್ ಅನ್ನ ಕೊಟ್ಟಿದ್ದಾರೆ ಪ್ರಿನ್ಸಿಪಾಲ್ ಕಿರಣ್ ಸರ್ ಅವ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ. ಈ ತರ ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನ ಮಾಡಿ ಫಸ್ಟ್ ನಿಮ್ಮ ಗ್ರಾಮ ಭಾರತಿ ಅನ್ನುವಂತಹ ಒಂದು ಎಜುಕೇಶನ್ ಟ್ರಸ್ಟ್ ಅನ್ನೋ ಆ- ಆ- ಆ ಹೆಸರೇ ನನಗೆ ತುಂಬಾ ಕ್ಯಾಚಿ ಆಯ್ತು, ತುಂಬಾ ಅರ್ಥಪೂರ್ಣವಾಗಿದೆ ಇಂತಹ ಪ್ರದೇಶಕ್ಕೆ ತುಂಬಾ ಇಷ್ಟ ಆಯ್ತು. ಆ ಗ್ರಾಮ ಭಾರತಿ ಎನ್ನುವಂತಹ ಆ ಹೆಸರೇ ತುಂಬಾ ಸೂಚ್ಯವಾಗಿದೆ. ಇಲ್ಲಿ ಬೆಳೆಯುವಂತಹ ಮಕ್ಕಳು ಆ, ಉನ್ನತ ಮಟ್ಟದಲ್ಲಿ ಇದ್ದಾರೆ ಅಂತ ಕೇಳ್ಪಟ್ಟೆ, ತುಂಬಾ ಸಂತೋಷ ಆಯ್ತು. ನಿಮ್ಮನ್ನು ಕೂಡ ಅದೇ ಆ, ಅದೇ ಸ್ಥಾನದಲ್ಲಿ ಇದ್ದೀನಿ. ಮ್ಯಾನೇಜ್ಮೆಂಟ್ ಅವ್ರಿಗೂ, ಆಡಳಿತ ಮಂಡಳಿಯ ಕಿರಣ್ ಕುಮಾರ್ ಸರ್ಗೆ ಹಾಗೆ ಅಮ್ಮನವ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ. ಆ, ಆಗ್ಲೇ ನಾನು ಮತ್ತೆ ನನ್ನ ಸಹೋದ್ಯೋಗಿ ಮಿತ್ರರಿಗೆ ಹೇಳ್ದೆ, ನಮ್ಮ ಕಾಲೇಜ್ಗಳಲ್ಲೆಲ್ಲ ಆದ್ರೆ ಯಾವ್ದಾದ್ರು ಫಂಕ್ಷನ್ ಅಂದ್ರೆ ನಾವೆಲ್ಲ ಅಚ್ಚುಕಟ್ಟಾಗಿ ಮೈಸೂರು ಸಿಲ್ಕ್ ಸೀರೆ ಉಟ್ಕೊಂಡು ರೆಡಿ ಆಗ್ಬಿಡ್ತೀವಿ. ಇಲ್ಲಿ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು ಎಲ್ಲ ಜೆಂಟ್ಸ್ ಫ್ಯಾಕಲ್ಟಿನೇ, ಲೇಡೀಸೇ ಇಲ್ಲ. ಅದನ್ನೇ ನಾನು ಕೇಳಿದೆ, ಇದೇನು ಎಲ್ಲ ಜೆಂಟ್ಸ್ ಇಷ್ಟು ಡ್ರೆಸ್ ಮಾಡ್ಕೊಂಡು ಅಂತ. ಆ, ಬಹಳ ಖುಷಿ ಆಯ್ತು ನನಗೆ. ಎಲ್ಲಾ ಕಡೆನೂ ಲೇಡೀಸ್ ಇರುವ ನಮ್ ನಮ್ ಕಾಲೇಜ್ಗಳಲ್ಲೆಲ್ಲ ಒಂದು ವ- ಇಬ್ರು ಮೂರ್ ಜನ ಇರ್ತಾರಷ್ಟೇ, ಇಲ್ಲಿ ಎಲ್ಲ ಫುಲ್ ಅವರೇ ಮೊನೋಪಲಿ. ಒಂಥರ ಖುಷಿ ಆಯ್ತು ಈ ತರ ಮಹಿಳಾ ಪ್ರಧಾನ ಆ, ಇರುವಂತಹ ಎಲ್ಲಾ ಕಡೆನೂ ಇಲ್ಲಿ ಹುಡುಗಿರೇ ಜಾಸ್ತಿ ಜನ ಓದ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕೆಲಸ ಮಾಡೋರೆಲ್ಲ ಪುರುಷರೇ ಆಗಿ ಆಗಿರೋದ್ರಿಂದ ಒಂಥರ ಬಲ ಇರುತ್ತೆ. ನಾನು ಒಬ್ಬ ಲೇಡಿ ಪ್ರಿನ್ಸಿಪಾಲ್ ಆಗಿ ಆ, ಹೆಣ್ಮಕ್ಳನ್ನ ಕಟ್ಕೊಂಡು ಎಷ್ಟು ಕಷ್ಟಪಡ್ತೀನಿ ಅಂತಂದ್ರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೊರಗಡೆ ಹೋಗಿ ಕೆಲಸ ಮಾಡಿ ಅಂತಂದ್ರೆ ಹೋಗೋದೇ ಇಲ್ಲ ಯಾರುವೆ. ಆ, ಇರೋ ಒಬ್ರು ಇಬ್ರನ್ನ ನಾನು ಕಟ್ಕೊಂಡು ಅಲ್ಲಿಗೋಗಿ ಇಲ್ಲಿಗೋಗಿ ಅಂತ ಅವರಿಬ್ರನ್ನೇ ಕಳಿಸ್ಬೇಕು ಪಾಪ. ಯಾರು ಲೇಡೀಸ್ ಒಳಗಡೆ ಸೀರೆ ಉಟ್ಕೊಂಡು ಡ್ರೆಸ್ ಮಾಡ್ಕೊಂಡು ಚೆನ್ನಾಗಿ ಓಡಾಡ್ತಾರೆ ಅಷ್ಟೇ. ಆ.